ಹಾಸನದ mosale hosahalli ಗ್ರಾಮದಲ್ಲಿದ್ದೀವಿ. ಅದಕ್ಕೆ ಕಾರಣ ಕೂಡ ಇದೆ. ನೆಲದಿಂದ ಈ ರಸ್ತೆಯ ಕೆಳಗಿಂದ ಅಂದಾಜು ಒಂದಡಿ ಇದೆ. ಈ ಒಂದಡಿಯ ಡಿವೈಡರ್ನೂ ಕೂಡ ಹತ್ತಿ ಆ ಕಡೆ ಹೋಗಿ ಅಲ್ಲಿ ನಿಂತಿರ್ತಕ್ಕಂಥ ವಿದ್ಯಾರ್ಥಿಗಳ ಮೇಲೆ ಹರಿಹಾಯ್ದಿರು. ಮೇಲಿರ್ತಕ್ಕಂಥ ಎಲ್ಲ ಕಬ್ಬಿಣದ ಸರಳುಗಳು ಕೂಡ ಎಲ್ಲ ಮುರಿದು ಹೋಗಿಬಿಟ್ಟಿದ್ದಾವೆ. ಸ್ಪೀಡ್
ಟ್ರಾಫಿಕ್ ರಿಂಗ್ ಹತ್ರವ ಒಂದು ಆಟೋ ಕೊಡ್ದವನೆ ಕಿತ್ತನಗಡಿಲಿ ಆಟೋ ಕೊಡ್ದು ಅಲ್ಲಿಂದ 3 ಜನ ಫಾಲೋ ಮಾಡವ್ರೆ.
ಇತ್ತು ಸರ್ ಗಾಡಿ 80ರಿಂದ 100ರಲ್ಲಿ ಇತ್ತು.
ಸಾತ್ ಅವ್ರ ಮಕ್ಕಳು ಇನ್ನು ರೋಡಲ್ಲಿ ಬಿದ್ದು ಸಾಯ ಕೇಳಿ, ನಾವೇ ಚಂದ ಇದ್ಬಿಟ್ಟು ಅವ್ರಿಗೆ 5 ಲಕ್ಷ ಕೊಡ್ತೀವಿ.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಇವತ್ತು ಹಾಸನದ mosale hosahalli ಗ್ರಾಮದಲ್ಲಿದ್ದೀವಿ. ಅದಕ್ಕೆ ಕಾರಣ ಕೂಡ ಇದೆ. ಪ್ರತಿ ಬಾರಿಯೂ ಗಣೇಶನ ವಿಸರ್ಜನಾ ಸಮಯದಲ್ಲಿ ಒಂದಿಲ್ಲೊಂದು ದುರಂತದ ಘಟನೆಗಳನ್ನು ಕೇಳ್ತಾನೆ ಇರ್ತೀವಿ. ಈ ಬಾರಿಯೂ ಕೂಡ ಇಡೀ ಕರ್ನಾಟಕ ಈ ಒಂದು ಘಟನೆಯನ್ನು ಮರಿಲಿಕ್ಕೆ ಸಾಧ್ಯವಿಲ್ಲ. ಆ ಥರದ ಒಂದು ಕೆಟ್ಟ ದುರಂತ ಅಂತ ಹೇಳಿ ನಾವು ಹೇಳ್ಬೋದು. ಯಾಕೆಂದರೆ ಮೈಸೂರು ಟು ಹೊಳೆನರಸೀಪುರ ಹೋಗ್ತಕ್ಕಂಥ ಒಂದು ಹೈವೇಯಲ್ಲಿ ನಡೆದಂಥ ದುರಂತ ನಿಮಗೆ ಗೊತ್ತಿರ್ಬೋದು. ಈ ಡಿವೈಡರ್ನ ದಾಟಿ ಆ ಕ್ಯಾಂಟರ್ ಸೀದಾ ವಿದ್ಯಾರ್ಥಿಗಳ ಮೇಲೆ ಹರಿದು ಬರೋಬ್ಬರಿ ಒಂದು 10 ಜನರು ಇವತ್ತು ಸಾವನ್ನಪ್ಪಿದ್ದಾರೆ. ಎಲ್ಲರೂ ಕೂಡ ವಿದ್ಯಾರ್ಥಿಗಳೇ. ಬಹಳಷ್ಟು ಕನಸನ್ನು ಕಟ್ಕೊಂಡಿದ್ದಂಥ ಪೋಷಕರ ಕನಸುಗಳು ನುಚ್ಚು ನೂರ ಆಗಿಬಿಟ್ಟಿದೆ. ನಾನು ಆರಂಭದಲ್ಲಿ ಹೇಳಿದೆ ನಿಮಗೆ, ಪ್ರತಿ ಬಾರಿಯೂ ಈ ಥರದ ಒಂದಿಲ್ಲೊಂದು ದುರಂತದ ಘಟನೆಗಳನ್ನು ಕೇಳ್ತಾ ಇರ್ತೀವಿ ಅಂತ. ನೋಡಿ, ಈ ವಿಧಿಯಾಟ, ಈ ಜವರಾಯ ಹೊಂಚು ಹಾಕಿ ಹೇಗೆ ಕುಳಿತುಕೊಂಡ್ಬಿಟ್ಟಿರ್ತಾನೆ ಅಂದರೆ ನಾವು ಊಹೆ ಮಾಡಲಿಕ್ಕೂ ಕೂಡ ಸಾಧ್ಯವಿಲ್ಲ. ಅನೇಕ ಬಾರಿಯೂ ಕೂಡ ಎಲ್ಲೋ ನದಿಯಲ್ಲಿ ಗಣೇಶನ ಬಿಡಬೇಕಾದ್ರೆ, ಎಲ್ಲೋ ಕೆರೆಯಲ್ಲಿ ವಿಸರ್ಜನೆ ಮಾಡಬೇಕಾದ್ರೆ ಈ ಥರದ ಒಂದು ದುರಂತದ ಘಟನೆಗಳನ್ನು ಕೇಳ್ತಾ ಇದ್ವಿ. ಆದರೆ ಈ ಬಾರಿ ಘಟನೆ ಇದೆಯಲ್ಲ, ಇನ್ನೇನು ಒಂದು 10 ನಿಮಿಷ ಅವ್ರ ಗಣೇಶ ಈಗಾಗಲೇ ಬಹಳಷ್ಟು ವರ್ಷಗಳಿಂದ ನಿರಂತರವಾಗಿ ಗಣೇಶನನ್ನು ಕೂರಿಸ್ಕೊಂಡು ಬರ್ತಾ ಇದ್ದಾರೆ ಈ mosale hosahalli ಗ್ರಾಮದ ಜನರು. ಆದರೆ ಇನ್ನೇನು ಒಂದು 10 ನಿಮಿಷಕ್ಕೆ ವಿಸರ್ಜನೆ ಮುಗಿದು ಬಿಡೋದು. ಆದರೆ ಅಂತಹ ಸಂದರ್ಭದಲ್ಲಿ ನಡೆದಂಥ ಘಟನೆ, ಕ್ಯಾಂಟರ್ ಏಕಾಏಕಿಯಾಗಿ ನಾರ್ಮಲ್ ಆಗಿ ಬರ್ತಾ ಇರ್ತಾನೆ, ಮುಂದೆ ಒಂದು ಬೈಕ್ ಹೋಗ್ತಾ ಇರ್ತಾನೆ. ನೀವು ನೋಡ್ತಾ ಇದ್ದೀರಲ್ಲ, ಈ ಥರದ ಒಂದು ಬೈಕ್ ಹೋಗ್ತಾ ಇರ್ಬೇಕಾದ್ರೆ ಏಕಾಏಕಿಯಾಗಿ ಆ ಬೈಕ್ ಮೇಲೆ ಡಿಕ್ಕಿ ಹೊಡೆದು, ತದನಂತರ ಇದೇ ಹೈವೇಯಲ್ಲಿ ಬರ್ತಕ್ಕಂಥ ಒಂದು ಡಿವೈಡರ್, ನೀವು ಇಮ್ಯಾಜಿನ್ ಮಾಡ್ಕೊಳ್ಳಿಕ್ಕೂ ಕೂಡ ಸಾಧ್ಯವಿಲ್ಲ. ಈ ಥರದ ಒಂದು ಎತ್ತರದ ಒಂದು ಅಡಿ ಇದೆ ಇದು. ನೆಲದಿಂದ ಈ ರಸ್ತೆಯ ಕೆಳಗಿಂದ ಅಂದಾಜು ಒಂದಡಿ ಇದೆ. ಈ ಒಂದಡಿಯ ಡಿವೈಡರ್ನೂ ಕೂಡ ಹತ್ತಿ ಆ ಕಡೆ ಹೋಗಿ ಅಲ್ಲಿ ನಿಂತಿರ್ತಕ್ಕಂಥ ವಿದ್ಯಾರ್ಥಿಗಳ ಮೇಲೆ ಹರಿಹಾಯ್ದಿರೋದು. ಸ್ನೇಹಿತರೆ, ನಿಜಕ್ಕೂ ಆ ಘಟನೆಯಲ್ಲಿ ಆ ಟ್ರಕ್ನ ಕೆಳಗೆ ಸಿಕ್ಕು ಸ್ಥಳದಲ್ಲೇ ಒಂದು 5 ಜನ ಸಾವನ್ನಪ್ತಾರೆ, ಇನ್ನು 4 ಜನ ಹಾಸ್ಪಿಟ್ಲಲ್ಲಿ ಸಾಯ್ತಾರೆ. ಒಟ್ಟು ಈಗಾಗಲೇ 10 ವಿದ್ಯಾರ್ಥಿಗಳು ಸಾವನ್ನಪ್ಪಿರೋದು ಅದು ನಿಜಕ್ಕೂ ಕೂಡ ಘೋರ. ಯಾಕೆಂದರೆ ಭವಿಷ್ಯವನ್ನು ಕಟ್ಕೊಳ್ತಕ್ಕಂಥ ವಿದ್ಯಾರ್ಥಿಗಳು, ಪಕ್ಕದಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ದವ್ರು ಎಷ್ಟೋ, ಎಲ್ಲರೂ ಕೂಡ ನುಜ್ಜು ಗೊಜ್ಜಾಗಬಿಟ್ರು. ನೋಡಿ, ಇಲ್ಲಿ ಎಲ್ಲ ಈ ಡಿವೈಡರ್ ಮೇಲೆ ಇರ್ತಕ್ಕಂಥ ಎಲ್ಲ ಕಬ್ಬಿಣದ ಸರಳುಗಳು ಕೂಡ ಎಲ್ಲ ಮುರಿದು ಹೋಗಿಬಿಟ್ಟಿದ್ದಾವೆ. ಆತ ಈಗಾಗಲೇ ಇಲ್ಲೇ ಲೋಕಲ್ bhuvanesh ಅನ್ನೋ ಡ್ರೈವರ್, ಮಹಾರಾಷ್ಟ್ರ ರಿಜಿಸ್ಟ್ರೇಷನ್ ಗಾಡಿ, ಆತ ಪಾನಮತ್ತನಾಗಿದ್ದ. ಬ್ಲಡ್ ರಿಪೋರ್ಟ್ ಬರಬೇಕಾಗಿದೆ. ಆತನ ಆರೋಗ್ಯ ಕೂಡ ಸ್ಥಿರವಾಗಿದೆ. ಇಲ್ಲಿನ ಸ್ಥಳೀಯರು ಆತನನ್ನು ಕೂಡ ತಳಿಸಿಬಿಟ್ರು. ಅವ್ರ ನೋವು ನಿಮಗೆ ಅರ್ಥವಾಗುತ್ತೆ. ಯಾಕೆಂದರೆ ಬೇರೆ ಬೇರೆ ಕಾರಣಗಳಿಗೆ ಈ ಥರದ ದುರ್ಘಟನೆಗಳು ನಡೆಯೋದು. ಆದರೆ ಚಾಲಕನ ಎಡವಟ್ಟಿನಿಂದಾಗಿ ಒಂದು 10 ಜನ ಸಾವನ್ನಪ್ಪಿಟ್ರಲ್ಲ, ಆ ನೋವನ್ನು ಯಾರು ತುಂಬಲಿಕ್ಕೆ ಸಾಧ್ಯ? ಅವ್ರ ಪೇರೆಂಟ್ಸ್ಗಳು ಕಷ್ಟಪಟ್ಟು ಓದಿಸ್ತಾ ಇದ್ರು. ಇನ್ನು ಇಂಜಿನಿಯರಿಂಗ್ ಅಂದರೆ PUCಯನ್ನು ಮುಗಿಸಿ ಸಾಫ್ಟ್ವೇರೋ ಹಾರ್ಡ್ವೇರೋ ಒಂದು ಇಂಜಿನಿಯರಿಂಗ್ ಹುದ್ದೆಯನ್ನು ಅಲಂಕರಿಸೋ ಒಂದು ಕನಸನ್ನು ಕಂಡವರ ಜೀವನ ಈ ರೀತಿಯಾಗಿ ಆ ಜವರಾಯ ಕಿತ್ಕೊಂಡು ಬಿಟ್ನಲ್ಲಪ್ಪ ಅಂತ ಎಲ್ಲರೂ ಕೂಡ ಇಹಲೋಕವನ್ನು ತ್ಯಜಿಸ್ಬಿಟ್ಟಿದ್ದಾರೆ. ಪೋಷಕರು ಮೌನಕ್ಕೆ ಜಾರ್ಬಿಟ್ಟಿದ್ದಾರೆ, ಶೋಕ ಸಾಗರದಲ್ಲಿ ಮುಳುಗ್ಬಿಟ್ಟಿದ್ದಾರೆ. ಅವರ ಅಳಲು ಕೂಡ ಹೇಳತೀರ್ದು. ಇವತ್ತು ಆ ಘಟನೆ ಸಂದರ್ಭ ನೋಡಿ, ಎಲ್ಲ ನೀವು ನೋಡ್ತಾ ಇದ್ದೀರಲ್ಲ, ಈ ಪ್ರತಿಭಾ ಜ್ಯುವೆಲರ್ಸ್ ಆಗಿರ್ಬೋದು, ಬಾಬು ಟ್ರೇಡರ್ಸ್ ಆಗಿರ್ಬೋದು, ಪಕ್ಕದಲ್ಲಿ ಒಂದು RG chat centre ಅಂತ ಒಂದಿದೆ. ಇಲ್ಲೆಲ್ಲ ಇಲ್ಲಿನ ಗ್ರಾಮಸ್ಥರು ಒಂದು 200ರಿಂದ 300 ಜನರು ಎಲ್ಲರೂ ಕೂಡ ಆ ಗಣಪತಿ ವಿಸರ್ಜನೆಯ ಸಮಾರಂಭದಲ್ಲಿ ಎಲ್ಲರೂ ಸಡಗರದಲ್ಲಿದ್ದರು. DJ ಸೌಂಡಿಗೆ ಕುಣಿತಾ ಇದ್ರು, ಹಾಡ್ತಾ ಇದ್ರು. ಇನ್ನೇನು ವಿಸರ್ಜನೆ ಮಾಡೋ ಸಮಯ. ನಿಮಗೆ ಪದೇ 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 ನಾನು ಯಾಕೆ ಈ ಡಿವೈಡರ್ನ ನೆನಪಿಸ್ತಾ ಇದ್ದೀನಿ ಅಂದ್ರೆ ನೋಡಿ, ಇವೆಲ್ಲ ಮುರಿದು ಹೋಗಿರೋದೇ ಈ ಘಟನೆಯ ಭೀಕರತೆಯನ್ನು ಒತ್ತಿ ಒತ್ತಿ ಹೇಳುತ್ತೆ. ಯಾಕೆಂದ್ರೆ ಪ್ರತಿಯೊಂದು ಕೂಡ ಮುರಿದು ತುಂಡು ತುಂಡು ಆಗೋಗ್ಬಿಟ್ಟಿದೆ. ಈಗಾಗಲೇ ಅನೇಕರು ಆ ಡ್ರೈವರ್ ಮುಸ್ಲಿಂ ಅನ್ನೋ ರೀತಿಯಾಗಿ ಬಿಂಬಿಸ್ಲಿಕ್ಕೂ ಕೂಡ ಪ್ರಯತ್ನ ಪಟ್ಟರು. ಅದು ಪಕ್ಕದಲ್ಲಿ ಇಡೋಣ. ಆದರೆ ಆ ಡ್ರೈವರ್ ಏನಾದರೂ ಪಾನಮತ್ತನಾಗಿದ್ನ ಅಥವಾ ಕೆಲವೊಬ್ಬರು ಹೇಳೋ ಪ್ರಕಾರ ಆ ಕ್ಲೀನರ್ಗೆ ಅವನು ಡ್ರೈವಿಂಗ್ ಮಾಡ್ಲಿಕ್ಕೆ ಕೊಟ್ಟು ಆತ ಮಲಗಿದ್ದ, ಭುವನೇಶ್ ಮಲಗಿದ್ದ ಅನ್ನೋ ಮಾಹಿತಿಗಳು ಕೂಡ ಕೇಳಿ ಬರ್ತಾ ಇದೆ. ಅದೆಲ್ಲದರ ವಿಚಾರವಾಗಿ ಈಗಾಗಲೇ ಸೋಕೋ ಟೀಮ್ ಬಂದಿದೆ. ಇಲ್ಲಿ ಸ್ಥಳದಲ್ಲಿ ಬಂದು ಒಂದಿಷ್ಟು ತನಿಖೆಯನ್ನು ಕೂಡ ಮಾಡಿದೆ, ಏನಾಗಿರ್ಬೋದು ಈ ಘಟನೆಗೆ ಅಂತ. ನೋಡಿ, ಆ ಕಡೆ ರಸ್ತೆಯಿಂದ ನಿಮಗೆ ಹೊಳೆ ನರಸೀಪುರ ಹೋಗೋ ರೂಟ್ ಇದೆಯಲ್ಲ, ಆ ಕಡೆ ರಸ್ತೆಯಿಂದ ಏಕಾಏಕಿಯಾಗಿ ಸೆಪ್ಟೆಂಬರ್ 12ರ ಸಂಜೆ ಈ ಕಡೆ ನುಗ್ಗಿದಂಥ ಲಾರಿ ನೇರವಾಗಿ ಇಲ್ಲಿರ್ತಕ್ಕಂಥ ಒಂದು ಅಂಗಡಿಗೆ ಬಂದು ನುಗ್ಗುತ್ತೆ. ಇಲ್ಲಿ ಒಂದು ಟಾಟಾ AC ನಿಂತಿರುತ್ತೆ ಸ್ನೇಹಿತರೆ. ಇಲ್ಲಿ ನಿಂತಿರ್ತಕ್ಕಂಥ ಟಾಟಾ AC, ಇಲ್ಲಿ ಆ ಟಾಟಾ AC vehicle ಕೂಡ ನಿಲ್ಲದೇ ಇದ್ದಿದ್ರೆ ಆ ಟ್ರಕ್ ಸೀದಾ ನೇರವಾಗಿ ಮತ್ತೊಂದಿಷ್ಟು ಜನರ ಮೇಲೆ ನುಗ್ಗಿಬಿಡೋದು. ಒಟ್ಟಾರೆಯಾಗಿ ಈಗ ನಾವು ಕೇವಲ ಒಂದು 10 ಸಂಖ್ಯೆಯನ್ನು ಕೇಳ್ತಾ ಇದ್ದೀವಿ, ಇನ್ನೂ ಘನಘೋರ ದೃಶ್ಯಗಳನ್ನು ನಾವು ಕೇಳಬೇಕಾಗ್ತಿತ್ತು. ಇದರ ಪ್ರತ್ಯಕ್ಷದರ್ಶಿಗಳು ಎಲ್ಲರೂ ಕೂಡ ಇಲ್ಲಿದ್ದಾರೆ. ನೋಡಿ, ಇಲ್ಲಿರ್ತಕ್ಕಂಥ ಕಂಬಗಳು ಕೂಡ ಬೆಂಡಾಗಿದ್ದಾವೆ, ಇನ್ನೊಂದು ಕಂಬ ಮುರಿದು ಹೋಗಿಬಿಟ್ಟಿದೆ. ಇಲ್ಲಿ ನೋಡ್ತಾ ಇದ್ದಿರಲ್ಲ ಈ ಹೂವಿನ ಅಂಗಡಿ, ಅವತ್ತು ಈ ಹೂವಿನ ಅಂಗಡಿಯ ಮಾಲೀಕರು ಇಲ್ಲೇ ಇದ್ರು. ಇಲ್ಲೊಂದು ದೊಡ್ಡ ಟೀ ಪಾತ್ರೆಯು ಕೂಡ ಇತ್ತು. ಬರ್ತಕ್ಕಂಥ ಇಲ್ಲಿನ ಲೋಕಲ್ಸ್ಗಳಿಗೆ ಒಂದು ಗಣೇಶನ ಹಬ್ಬದ ಸಂಭ್ರಮ ಸಲುವಾಗಿ ಟೀನು ಕೂಡ ಇಟ್ಕೊಂಡಿದ್ರು. ಆ ಟೀ ಪಾತ್ರೆ ಕೂಡ ಚೆಲ್ಲಿ ಇವರ ಮಗಳ ಮೇಲೂ ಕೂಡ ಬಿದ್ದಿರೋದು. ಅವರು ಕೂಡ ಆಸ್ಪತ್ರೆ ದಾಖಲಾಗಿದ್ದಾರೆ. ಇಲ್ಲಿ ಲೋಕಲ್ಸ್ಗಳನ್ನು ಕೇಳೋಣ, ಇವರು ಆ ಸಂದರ್ಭದಲ್ಲಿ ಇದ್ದಿದ್ದರಿಂದ ಏನಾಯ್ತು ಎತ್ತ ಅಂತ. ಸರ್ ನಮಸ್ತೆ.
ಮೊಸಳೆ ಹೊಸಹಳ್ಳಿಯಲ್ಲಿ ನಡೆದಂಥ ಘಟನೆ ನಿಜಕ್ಕೂ ಘನಘೋರ. ಯಾರು ಕೂಡ ಅದನ್ನು ಮರಿಲಿಕ್ಕೆ ಸಾಧ್ಯವಿಲ್ಲ.
ಆಗಿಲ್ಲ ಸರ್, ಎಲ್ಲೂ ಆಗಿಲ್ಲ ಸರ್.
ಎಲ್ಲೂ ಕೂಡ ನಾವು ಈ ಥರದ ಘಟನೆಯನ್ನು ಕೇಳಿರ್ಲಿಕ್ಕಿಲ್ಲ. ನೀವು ಅವತ್ತು ಇದ್ರಿ, ಏನಾಯಿತು ಏನು ಅನ್ನೋದನ್ನ ವಿವರಿಸ್ಬೋದಾ?
ಇದೇ ಜಾಗದಲ್ಲಿದೆ ಸರ್. ಸರ್, ಅವತ್ತು ನಾವು ಇಲ್ಲೇ ಇದ್ದೋ, ಇಲ್ಲೇ ನಾವು ಕಾಫಿ ಟೀ ಎಲ್ಲ ಇಟ್ಕೊಂಡು ಹತ್ತಿಂದ ಬಂದು ಗಾಡಿ ಸುಮಾರು ಜನ ಎಲ್ಲನೂ ಇದು ಮಾಡ್ಕೊಂಡು ಡಿವೈಡ್ರನ್ನ ನೆಗೆದು ಈಚೆ ಬಂದಿರೋದು ಸರ್ ಗಾಡಿ. ಅದು ಬಂದು ಅಲ್ಲಿಂದ ಬಂದು ಇವಾಗೆಲ್ಲ ಹೂವಿಗೆಲ್ಲ ಹೊಡೆದು ಕಾಫಿ ಟೀ ಎಲ್ಲ ದೊಡ್ಡ ಪಾತ್ರೆ ಎಲ್ಲ ಇಟ್ಟು ಕಾಫಿ ಟೀ ಇದು ಮಾಡ್ತಾಯಿದ್ದೋ. ಇದ್ರ ಮೇಲೆ ಹೊಡೆದು ನಮ್ಮ ಮಕ್ಳಿಗೆಲ್ಲ ಇದಾಗಿ ಹೋಗಿದೆ ಸರ್, ಎಲ್ಲ ಬೆಂದು ಹೋಗಿದೆ.
ನಿಮ್ಮ ಮಗಳು ಇಲ್ಲೇ ನಿಂತಿದ್ರಾ?
ಇದೇ ಜಾಗದಲ್ಲಿತ್ತು ಸರ್.
ಇಲ್ಲೇ ಕಾಫಿ ಕಾಫಿ
ಕಾಫಿ ಇಲ್ಲೇ ಇದು ಮಾಡ್ಕೊಂಡಿಲ್ಲೇ, ಕಾಫಿ ಎಲ್ಲ ಇಲ್ಲೇ ಇರ್ತೀವಲ್ಲ ಸರ್, ಕಾಫಿ ಎಲ್ಲ ಇಟ್ಕೊಂಡು ಇಲ್ಲೇ ಇದ್ದೇವೆ ನಾವು ಸರ್.
ಕಾಫಿನೂ ಇಲ್ಲೇ ಇಟ್ಟಿದ್ರು, ದೊಡ್ಡ ಪಾತ್ರೆ.
ಇಲ್ಲೇ ಇಟ್ಕೊಂಡು ಎಲ್ಲನೂ ಇದು ಮಾಡ್ಕೊಂಡು ಕಾಫಿ ಎಲ್ಲ ಮೇಗಡೆ ಎಲ್ಲ ಬಿದ್ದು ಚಲಾಡಬೇಕು ಸರ್.
ಅವ್ರೀಗ ಆರೋಗ್ಯವಾಗಿದ್ದಾರಾ?
ಆರೋಗ್ಯ ಇಲ್ಲ ಸರ್, ಇನ್ನು ಹಾಸ್ಪಿಟ್ಲಲ್ಲಿ ಇದ್ದಾರೆ, ಇನ್ನೂ ಹಾಸ್ಪಿಟ್ಲ್ ಹಾಸ್ಪಿಟ್ಲ್ ಇದ್ದಾರೆ ಸರ್.
ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೀತಾ ಇದ್ದಾರೆ. ಅಲ್ಲ, ತುಂಬಾ ಸ್ಪೀಡ್
ಕಾಪಿ ಗಿರಿಂಗ್ ಹತ್ರವ ಒಂದು ಆಟ ಕೊಡ್ದವನೆ ಕಿತ್ತನಗಡಿಲಿ ಕಾಟ ಕೊಡ್ದು ಅಲ್ಲಿಂದ ಮೂರು ಜನ ಫಾಲೋ ಮಾಡವ್ರೆ. ಫಾಲೋ ಮಾಡಾದ್ಮೇಲೆ ಇವನು ಡೈರೆಕ್ಟಾಗಿ ಫಾಸ್ಟಾಗಿ ಬಂದವನೆ. ಫಾಸ್ಟಾಗಿ ಬಂದು ಇಲ್ಲಿ ಕಂಟ್ರೋಲ್ ಸಿಕ್ಕಿಲ್ಲ ಅವನಿಗೆ. ಮುಂದೆ ಆ ಕಡೆ ಸೈಡು ಒಂದು ಕಾರ್ ಹೋಗ್ತಾಯಿತ್ತು, ಒನ್ ವೇ ಆಗಿತ್ತಲ್ಲ. ಈ ಕಡೆ ಸೈಡು ಒಂದು ಗಾಡೀಲಿ ಸ್ಕೂಟ್ರಲ್ಲಿ ಹೋಗ್ತಾ ಇದ್ದ. ಅವನು ಹೊಡೆದ್ನಲ್ಲ ಅಂತ ಅಂದ್ಬಿಟ್ಟು ಹಿಂಗೆ ತಿರುಗಿಸ್ದ. ಅವನು ಡ್ರೈವರ್ ಅಲ್ಲ, ಕಂಡಕ್ಟ್ರು ಓಡಿಸ್ತಾ ಇದ್ದಿದ್ದು. ಅದು ನುಗ್ಗಿ ಬಂದಮೇಲೆ ಇಲ್ಲಿ ಹುಡುಗರು ಕುಣಿತಾ ಇದ್ವಲ್ಲ, ಅದ್ರ ಮೇಲೆ ಹತ್ತು ಬಿಡ್ತು. ಅವನು ಬ್ರೇಕೇ ಹಾಕಿಲ್ಲ, ಬ್ರೇಕು ಅಂತ ಎಕ್ಸ್ಲೇಟ್ರ್ ಕೊಟ್ಟವನೆ. ಗಾಬರಿ ಆಗಿದೆ ಅವನಿಗೆ. ಹಂಗಾಗಿ ಇಲ್ಲಿ ನೋಡಿ ಸೀಟುವೇ ಇದಾಗಿದೆ,
ಓ, ಇಲ್ಲಿ ಮೇಲೆ ಬೆಂಡ
ಹಾಂ ಬೆಂಡಾಗಿದೆ. ಅವತ್ತು ಗಾಡಿ ಬಿದ್ದಿದ್ರೆ ಇನ್ನೂ 150 ಜನ ಹೋಗೋರು.
ಟಾಟಾ ಏಸಿ ಇಲ್ಲ ಅಂದ್ರೆ ಸರ್ ಅಷ್ಟು ಜನ ಹೋಗಿ ನಾವು
ಆ ಡೈರೆಕ್ಟಾಗಿ ಬಂದು ನಿಂತಿರೋದ್ರಿಂದ ಒಂದು ಸ್ವಲ್ಪ ಏಟಾಗಿದೆ, ಒಂದು 40-50 ಜನಕ್ಕೆ ಏಟಾಗಿದೆ, ಒಂದು 9-10 ಜನ ಸತ್ತೋಗಿದ್ದಾರೆ. ಎಲ್ಲ ಮಾಹಿತಿ ಬೇಕು ಅಂತ ಅಂದರೆ ನೋಡಿ ಸ್ಕೂಟ್ರಲ್ಲಿ ಬರ್ತಾವ್ರಲ್ಲ, ಅವ್ರಿಗೆ ಗೊತ್ತು ಪೂರ ಅವರು ಇದ್ದರು.
ಹೇಳಿ ಸರ್, ಹೇಳಿ.
ಬರ್ತಾರೆ, ಕರೆಸ್ತೀನಿ.
ಸರ್. ಒಂದು ಟಾಟಾ ಏಸಿ ಇಲ್ಲ ಅಂದರೆ ಇಲ್ಲಿ ಸುಮಾರು ಜನ ಒಂದು 30-40 ಜನ ನಾವೆಲ್ಲ ಇದ್ದಾವೆ. ಟಾಟಾ ಏಸಿ ಇರೋದ್ರಿಂದ ನಾವೆಲ್ಲ ಬದುಕಿದ್ದೀವಿ ಸರ್. ಅವತ್ತು ಅಲ್ಲಿ ನಿಂತದ್ದು ಸರ್, ಇಲ್ಲೇ ಇಲ್ಲಿ ಇದೇ ಫುಟ್ಪಾತಲ್ಲಿ ಇತ್ತು ಸರ್.
ಟಾಟಾ ಎಸಿ ಎಲ್ಲಿ ನಿಂತಿತ್ತು ಸರ್? ಇಲ್ಲಿ ಟಾಟಾ ಎಸಿನೂ ನುಗ್ಗಿಸ್ಕೊಂಡು ಬರ್ಲಿಲ್ವಾ ಅದು ಗಾಡಿ?
ಅದು ನುಗ್ಗಿ ನುಗ್ಗಿ ಬಂದು ನಮ್ಗೆ ಹೊಡೆದಾರ ಸರ್. ಇಲ್ಲ ಅಂದ್ರೆ ಅವಾಯ್ಡ್ ಆಗ್ತಿತ್ತಲ್ಲ ಸರ್ ಅದು. ಹೆಚ್ಚು ಕಡಿಮೆ 100ರಲ್ಲಿ ಅವನು 100 ಸ್ಪೀಡ್ ಇದ್ದ ಸರ್ ಅವನು.
ಇಲ್ಲಿ ಗಾರೆ ಎದ್ದೋಗಿದೆ, ಇಲ್ಲ ಅಂದಿದ್ರೆ ಸೀದಾ ಇಲ್ಲಿ ಲಾಸ್ಟ್ ನುಗ್ಗಿ ಹೋಗೋದು.
ಇವ್ರದೇ ಈಗ ಇವನ ಅಮಾಯಕ, ಈಗ
ಹಾಂ, ಇವ್ರದೇ ಟಾಟಾ ಎಸಿ.
ನಮ್ದೇನೆ ಟಾಟಾ ಏಸಿ. ಆ ಗಾಡಿ ನಿಲ್ಲಿಸಲಾಗಿ ಏನಿಲ್ಲ ಅಂದ್ರೆ ಒಂದು 20 ಜನ ಜೀವ ಉಳಿದಿದೆ ಅವತ್ತು.
ಅಮಾಯಕ ಈಗ ಇವನು
ಈ ಬಿಲ್ಡಿಂಗ್ ಉಳಿದಿದೆ ಅವತ್ತು. ಸಣ್ಣ ಸಣ್ಣ ಮಕ್ಕಳು, ಹೆಂಗಸರು ಮಕ್ಕಳು ಎಲ್ಲ ಇಲ್ಲೇ ನಿಂತಿದ್ರು, ನಿಂತ್ಕೊಂಡು ನೋಡ್ತಾಯಿದ್ರು.
ಎಲ್ಲ ನಿಂತ್ಕೊಂಡು ನೋಡ್ತಾ ಇದ್ರು.
ಗಾಡಿ ಹಿಂಗೆ ಅಡ್ಡ ಆಯಿತು, ಬಂದು ಹೊಡೆದ ತಕ್ಷಣ ಗಾಡಿ ಫುಲ್ ಸ್ಕ್ರಾಚ್ ಆಯ್ತು.
ಅದು ಅದು ನಿಲ್ಲಾಗಿ ಅಡ್ಡ ನಿಲ್ಲಾಗಿ ಅದು ಅವಾಯ್ಡ್ ಆಗಿದ್ದು.
ನಂದೇ ಟೇಷನಲ್ಲಿ ಐತೆ.
ಇಲ್ಲ ಅಂದ್ರೆ ತೀರಾ ಅನಾಹುತ, ಬಿಲ್ಡಿಂಗ್ ಸಮೇತ ಹೋಗ್ಬಿಡೋದು.
ಗಾಡಿ ಇಲ್ಲ ಅಂದ್ರೆ ಬಿಲ್ಡಿಂಗ್ ಇಲ್ಲ.
ಆ ವಂಶವ ಉಳ್ಕತ್ತಿತ್ತಲ್ಲ, ಅದನ್ನೂ ಹತ್ತಿ ಡಿವೈಡರ್ ಹತ್ತಿ ಹೋಗ್ಬಿಡೋದು. ಅದು ಆ ಟಾಟಾ ಏಸಿ ಇರ್ಲಾಗಿ ಅದು ಅಡ್ದಡೆ ಆದಂಗೆ ಗೋಡೆ ನಿತ್ತಂಗಾಗಿ ಅವಾಯ್ಡ್ ಆಗಿದ್ದು. ಇಲ್ಲಾಂದ್ರೆ
ಗಣೇಶನ್ ಕಳಿಸ್ತಾ ಇದ್ದಾರೆ ಅಂತಾನೆ ಇಲ್ಲಿ ಕ್ಲೋಸ್ ಮಾಡಿದ್ರ, ಇಲ್ಲಿ ಆ ಕಡೆ ಒನ್ ವೇ ಮಾಡ್ಬಿಟ್ಟಿದ್ರ? ಎರಡು ವೆಹಿಕಲ್ ಆ ಕಡೆ ಈ ಕಡೆ ಎರಡು ಒನ್ ವೇ ಮಾಡಿ.
ಇಲ್ಲ, ಒನ್ ವೇ ಮಾಡಿದ್ರು, ಆ ಕಡೆ ಒನ್ ವೇ ಮಾಡಿದ್ರು. ಒಂದ್ ಕಡೆ ಗಣೇಶ ಮೂರ್ತಿ ಹೋಗ್ತಾ ಇತ್ತು, ಇನ್ನೊಂದ್ ಸೈಡು ಒನ್ ವೇ ಮಾಡಿದ್ರು.
ಆ ಕಡೆ ಗಾಡಿಗಳು ಎರಡು ಸೈಡು ಒಂದೇ.
ಅಲ್ಲ, ಆದ್ರೂ ಯಾವ ಸ್ಪೀಡಲ್ಲಿ ಬರ್ತಾ ಇದ್ದ ಸರ್? ಅವರೇ ಸ್ಪೀಡ್ ಒಂದು 40 ಇಲ್ಲ
80ರಿಂದ 100ರಲ್ಲಿತ್ತು ಸರ್ ಗಾಡಿ, 80ರಿಂದ
ಹೆಚ್ಚ ಕಣ ಜಾಸ್ತಿ
ಅದು ಸಮಸ್ಯೆ ಏನು ಗೊತ್ತಾ ಸರ್, ನಮಗೂ ಫಸ್ಟು ಗೊತ್ತಿತ್ತಿಲ್ಲ.
100ರಲ್ಲಿತ್ತು.
ಆನಂತರ ಗೊತ್ತಾಗಿದ್ದ ಲೆಕ್ಕಾಚಾರದಲ್ಲಿ ಕಾಫಿ ಕ್ಯೂರಿಂಗ್ ಹತ್ರ ಒಂದು ಗಾಡಿಗೆ ಆಲ್ರೆಡಿ ಟಚ್ ಮಾಡಿದ್ದಾನೆ.
ಆಟೋ ಕೊಡ್ಕೊಂಬಂದವ್ರೆ,
ಆವಾಗ ಅವ್ರೇನು ಮಾಡಿದ್ದಾರೆ, ಆ ಗಾಡಿಯ ಚೇಂಜ್ ಮಾಡ್ತಾ ಇದ್ದಾರೆ.
ಚೇಂಜ್ ಮಾಡ್ತಾವ್ರಂತ
ಆವಾಗ ಪೊಲೀಸ್ ಅಧಿಕಾರಿಗಳಿದ್ರು, ಎಲ್ಲ ಇದ್ರು. ಆವಾಗ ಅವರು ಆ ಗಾಡಿಯ ಸ್ಲೋ ಮಾಡೋಕ್ಕೆ ವಿಷಲ್ ಹೊಡೆದವ್ರೆ. ವಿಷಲ್ ಹೊಡೆದಾಗ ಅವನೇನು ಅನ್ಕೊಂಡಿದ್ದಾನೆ, ನಾನು ಅಲ್ಲಿ ಗಾಡಿ ಟಚ್ ಮಾಡಿ ಬಂದಿದ್ದೀನಲ್ಲ, ಅದಕ್ಕೆ ಪೊಲೀಸರು ನಮ್ಮನ್ನು ತಡೆ ಹಿಡಿತಾವ್ರೆ ಅಂತ ಅವ್ರು ಅನ್ಕೊಂಡವ್ನೆ.
ಗಾಬರಿ ಆಗ್ಬಿಟ್ಟ.
ಇವ್ರೇನು ಇಲ್ಲಿ ಅವನಿಗೂ ಪೊಲೀಸ್ನವ್ರಿಗೇನು ಇಲ್ಲಿ ಸಮಾವೇಶ ನಡೀತಾ ಇದೆ, ನಾವು ಅವ್ರನ್ನ ಕಂಟ್ರೋಲ್ ಮಾಡಬೇಕು ಅಂತ ಅವ್ರ ಪಾಪ ಇದ್ರು. ಸಬ್ ಇನ್ಸ್ಪೆಕ್ಟ್ರು ಒಬ್ಬರು ಇದೇ ಗೊರೂರು ಸಬ್ ಇನ್ಸ್ಪೆಕ್ಟ್ರು ಅದನ್ನ ಕೈ ಅಡಿಯೋಕೆ ಹೋದಾಗ ಇಲ್ಲ ಅವ್ರು ಹೋಗ್ಬೇಕಾಯ್ತು ಫಸ್ಟು.
ಒಂದೊಂದು ಅಡಿಲಿ ಪಾಸ್ ಆಗಿತ್ತು ಅವತ್ತೆ ಗಾಡಿ.
ಅವರು ಪಾಪ ಸಬ್ ಇನ್ಸ್ಪೆಕ್ಟರ್. ಈಗ ನಮ್ಮ ಮಂತ್ರಿಗಳು ಹೇಳ್ತಾರೆ ಇದು ಪೊಲೀಸರ ವೈಫಲ್ಯ ಅಂತ. ಪೊಲೀಸರು ಇಲ್ಲ ಅಂದಿದ್ರೆ ಪೊಲೀಸರು ಸಾಯ್ಬೇಕಾಯ್ತು ಅವತ್ತು. ಆಗ ಯಾರನ್ನು ವೈಫಲ್ಯ ಮಾಡ್ತೀರಾ? ಈಗ 12 ಗಂಟೆ ಮಿನಿಸ್ಟ್ರ್ ಬಂದು ಪೊಲೀಸರು ವೈಫಲ್ಯ ಅಂತಾರಲ್ಲ, ಪೊಲೀಸವರು ಇಲ್ದ ಹೋಗಿದ್ರೆ ಏನು ಮಾಡ್ಬೇಕಾಯ್ತು? ರಾತ್ರಿ 9 ಗಂಟೆಗೆ ಆಗಿರೋ ಘಟನೆಗೆ ಇವರು ನಾಳೆ ಮಧ್ಯಾಹ್ನ 12 ಗಂಟೆಗೆ ಬಂದು ಪೊಲೀಸರು ವೈಫಲ್ಯ ಇಲ್ಲ ಅಂತಾರಲ್ಲ, ಇದು ಸರಿನಾ? ನೀವು ಹೇಳಿ.
ಅಟ್ಲೀಸ್ಟ್ ಆ ಘಟನೆ ಸಂದರ್ಭ ಬ್ಯಾರಿಕೇಡ್ ಹಾಕಿ ಪೊಲೀಸ್ನವ್ರು ಇದ್ರೆ ಸ್ಥಳದಲ್ಲಿ.
ಇದ್ರು ಅವ್ರು ಇರೋದ್ರಿಂದಲೇ ಇಷ್ಟು ಅವಘಡ ಆಗೋದು ಕಮ್ಮಿ ಐತೆ. ಅವರೇ ಇಲ್ಲ ಅಂದಿದ್ರೆ ಇನ್ನೂ ಜಾಸ್ತಿ ಹೋಗ್ತಿತ್ತು. ಈಗ ಪೊಲೀಸರು ಅಧಿಕಾರಿಗಳೇ ಇಲ್ಲ ಅಂದರೆ ಲಾರಿ ಡ್ರೈವರ್ ಜನಗಳು ಬಿಡ್ತಿದ್ರಾ? ಲಾರಿ ಡ್ರೈವರ್ ಸೇಫ್ ಮಾಡಿದಾರೆ ಯಾರು? ಪೊಲೀಸ್ನವರು. ಅಧಿಕಾರಿಗಳೇ ಇಲ್ಲ, ಅವ್ರ ವೈಫಲ್ಯ ಅಂದರೆ ಇದು ತಪ್ಪಲ್ವಾ? ಆ ಅಧಿಕಾರಿಗಳು ಇರೋದ್ರಿಂದಲೇ ಇಷ್ಟು ಅವಘಡ ಕಮ್ಮಿ ಆಗಿದೆ. ಅವರು ಬಂದು ಎಲ್ಲ ಮಾಡಿ ಎಲ್ಲ ರೆಡಿ ಮಾಡಿ ಮಾಡಿದ್ದಾರೆ, ಅವ್ರಿಗೂ ಧನ್ಯವಾದಗಳು. ಆದರೆ ಈ ಥರ ನಡಿಬಾರ್ದಾಯಿತು, ನಡೆದಾಗಿದೆ. ನೆಕ್ಸ್ಟ್ ಈಗ ಇದಕ್ಕೆ ಹಂಸ ಹಾಕಿದ್ದಾರೆ. ಇದೇ ರೀತಿ ನೋಡಿ ಅಲ್ಲಿ ತೋರಿಸಿ ಬೇಕಾರೆ ಆ ರಸ್ತೆಯಲ್ಲಿರೋಂಥ ಈ ನೋಡಿ ಇಲ್ಲಿವರೆಗೂ ಬಂದು ಬೈಕು ಫುಟ್ಪಾತ್ ಐತಲ್ವಾ, ಇದೇ ಸರ್ವಿಸ್ ರೋಡ್ ಇದ್ರೆ ಈ ಥರ ಆಯ್ತಿತ್ತಾ? ಇದು ನ್ಯಾಷನಲ್ ಹೈವೇ ಅವ್ರದ್ದೇ ಸಮಸ್ಯೆ. ನ್ಯಾಷನಲ್ ಹೈವೇ ಅಂತ ಹೆಸ್ರಿಗೆ ಮಾತ್ರ ಇದು, ಹಳ್ಳಿ ರೋಡ್ಗಿಂತಲೂ ಕಡೆ. ನ್ಯಾಷನಲ್ ಹೈವೇ ಆಗಿದ್ರೆ ಸರ್ವಿಸ್ ರೋಡ್ ಕೊಟ್ಟಿದ್ರೆ ಯಾರಿಗೆ ಹೋಗ್ತಿದ್ರು ಮಧ್ಯ ರೋಡಿಗೆ? ಆ ಕಡೆಯಿಂದ ಗಾಡಿ ಹತ್ತಿ ಬಂದಿದ್ರು ಈ ರೋಡಿಗೆ ಟಚ್ ಆಗಿರೋದು, ಸರ್ವಿಸ್ ರೋಡಿಗೆ ಗಾಡಿ ಬರೋದಾ? ನಾವು ಗಣಪತಿ ವಿಸರ್ಜನೆ ಮಾಡಬೇಕು, DJ ಮಾಡಬೇಕು, ಸಾಂಗ್ ಮಾಡಬೇಕು, ಏನೋ ಮಾಡ್ತಿದ್ದು. ಸರ್ವಿಸ್ ರೋಡಲ್ಲಿದ್ರೆ ಸರ್ವಿಸ್ ರೋಡಲ್ಲಿ ಮಾಡ್ಕೊಳ್ಳಿವೋ, ಸೆಂಟ್ರಲ್ ರೋಡಿಗೆ ಯಾಕೆ ಹೋಗಿವೋ? ಇದು ತಪ್ಪಾರ್ದೀಗ? ನ್ಯಾಷನಲ್ ಹೈವೇ ಮಾಡೋದು ತಪ್ಪು, ಮಾಡೋದು ಸರ್ಕಾರ ತಪ್ಪು. ಸಿದ್ದರಾಮಯ್ಯವ್ರು ಹೇಳ್ತಾರೆ ನಮ್ಮ ಕೈಲಿ 5 ಲಕ್ಷ ಮಾತ್ರ ಕೊಡೋಕ್ಕಾಗೋದು, ಅದ್ರ ಮೇಲೆ ಕೊಡೋಕ್ಕಾಗಲ್ಲ ಅಂತ. ಅವ್ರ ಮಕ್ಕಳು ಸಾಯ್ಸಕ್ಕೆ ಹೇಳ್ರಿ, ಹಿಂಗೆ ಸಾಯ್ತ ಅವ್ರ ಮಕ್ಕಳು ಇನ್ನು ರೋಡಲ್ಲಿ ಬಿದ್ದು ಸಾಯಕ್ಕೆ ಹೇಳಿ, ನಾವೇ ಚಂದ ಇದ್ಬಿಟ್ಟು ಅವ್ರಿಗೆ 5 ಲಕ್ಷ ಕೊಡ್ತೀವಿ. ಯಾಕೆ ನಮ್ಮ ರೈತರ ಮಕ್ಳಿಗೆ ಆಗಲ್ವಾ ಅದು? ಯಾಕೆ ನಮ್ಮ ರೈತರ ಮಕ್ಳಿಗೋಸ್ಕರ ಕೊಡಲ್ವಾ? ಇವ್ರಿಗೇನು ಗೊತ್ತಾ ಸಾ, ಬೇರೆ ಎಲ್ಲೋ ಸತ್ತಾಗ ದೊಡ್ಡ ದೊಡ್ಡ ಇದು ಕೊಡ್ತಾರೆ ಪರಿಹಾರ. ಹಳ್ಳಿ ಜನ ರೈತರು ಬಡವ್ರ ಮಕ್ಕಳು ಅಂದರೆ ಅವ್ರು ಅಸಡ್ಡೆ ಮಾಡ್ತಾವ್ರೆ. ನೆಕ್ಸ್ಟ್ ಅವ್ರು ಮುಂದಿನ ಎಲೆಕ್ಷನಲ್ಲಿ ಬಂದಾಗ ರೈತರ ಮಕ್ಕಳು ಬೇಡ, ದೊಡ್ಡ ದೊಡ್ಡವ್ರ ಮಕ್ಳ ಹತ್ರ ಓಟ್ ಹಾಕಿಸ್ಕೊಂಡು ಗೆಲ್ಲಿಸ್ಕೊಳ್ಳಿ.
ಆಮೇಲೆ ಇನ್ನೊಂದು, ಇವರು ಬಿಟ್ಟಿ ಭಾಗ್ಯಗಳಿಗೆಲ್ಲ ಅಷ್ಟೊಂದು ದುಡ್ಡು ಖರ್ಚು ಮಾಡ್ತಾರಲ್ಲ, ಬಡವ್ರ ಮಕ್ಕಳು ಸತ್ತವ್ರೆ, ಅವ್ರಿಗೆ ಓಟ್ ಹಾಕ್ತಾರೆ ಸತ್ತವ್ರೆ, ಈಗ ಅವ್ರ ತಾಯಿಗೂ ಭಾಗ್ಯ ಹೋಯ್ತಲ್ವಾ? ಇದೇ ನಮ್ಮ ಹಾಸನ ಜಿಲ್ಲೆಯಲ್ಲಿ ಒಂದು ಸ್ವಲ್ಪ ಆ ಬಿಟ್ಟಿ ಭಾಗ್ಯ ಕರೆಕ್ಟಾಗಿ ತಿಂಗಳ ತಿಂಗಳ ಕೊಡ್ತಾವ್ರಾ? ಆದರೆ ಒಂದು ತಿಂಗಳು ಲೆಸ್ ಮಾಡಿ ಬಡ ರೈತರಿಗೆ ಕೊಡಲಿ ಬಿಡಿ. ರೈತರ ಮಕ್ಳಿಗೆ ಕೊಟ್ರೆ ಅವ್ರ ತಂದೆ ತಾಯಿ ಅವ್ರನ್ನೇ ಆಸರೆ. ಈಗ ನೋಡಿ ಹೇಳ್ತೀನಿ, ಈಗ ಹುಡುಗರು ಇಂಜಿನಿಯರ್ ಓದ್ತಿದ್ರು, ಇಂಜಿನಿಯರ್ ಓದ್ ಕೆಲಸ ಮುಗಿಸಿದ್ರೆ ಮುಂದಕ್ಕೆ ಹೋಗಿ ಕೆಲ್ಸಕ್ಕೆ ಹೋಗಿದ್ರು ವರ್ಷಕ್ಕೆ 10 ಲಕ್ಷ ಪ್ಯಾಕೇಜ್ ಇರ್ತಿತ್ತಿಲ್ವಾ? ಇರ್ತಿತ್ತಾ ಇರ್ತಿದ್ದಿಲ್ವಾ?
ಖಂಡಿತ ಖಂಡಿತ.
ಆ 10 ಲಕ್ಷ ಪ್ಯಾಕೇಜಲ್ಲಿ ಅವರು 60 ವರ್ಷ ದುಡ್ದಿದ್ರೆ ಎಷ್ಟು ಲಕ್ಷ ಆಗೋದು? ಎಷ್ಟು ಲಕ್ಷ ಆಗೋದು? ಅದನ್ನು ಕೊಡಿ ಅಂತ ಕೇಳ್ತಿದ್ದೀವ. ಅಟ್ಲೀಸ್ಟ್ ಅವ್ರ ತಂದೆ ತಾಯಿಗೆ ನೋಡಿ, ಇವು ಹಿಂಗೆ ನೋಡಿ, ನಮ್ಮ ಕಡೆ ಏನು ಅತಿ ಶ್ರೀಮಂತರಲ್ಲ, ಹೂವು ಹಣ್ಣು ವ್ಯಾಪಾರ ಮಾಡ್ಕೊಂಡೆ ಜೀವನ ಮಾಡ್ತಾಯಿರೋದು. ಮಕ್ಳಿಗೋಸ್ಕರ ಇವರು ಜೀವನ ಮಾಡ್ತಾಯಿದ್ರೆ ಅವ್ರ ಮಗ ಸತ್ಮೇಲೆ ಇವ್ರು ವಯಸ್ಸಾದ ಕಾಲಕ್ಕೆ ಎದೆ ಮಟ್ಟಕ್ಕೆ ಮಗ ಸತ್ತಾಗ ಇವ್ರು ಏನು ಮಾಡಬೇಕು? ನಾವೇನು ಈ ಥರ ಅಂಬಾರಿ ಥರ BMW car ತಗೊಳಕ್ಕೆ 50 ಲಕ್ಷ ಕೊಡಿ, 1 ಕೋಟಿ ಕೊಡಿ, 2 ಕೋಟಿ ಕೊಡಿ ಅಂತ ಕೇಳ್ತಿಲ್ಲ. ಜೀವನಕ್ಕೆ ಆಗಂಗಾದ್ರೂ ಕೊಡಿ. ಈಗ ನಾವು ರೈತರು ಹೊಲ ಉಳ್ತಾ ಇರ್ತೀವಿ, BMW car ತಂದು ಏನು ಮಾಡೋಣ? ಅದಕ್ಕೂ ಸರ್ವಿಸ್ ಮಾಡ್ಸೋಕ್ಕಾಗುತ್ತಾ ಒಲಿ? ನಮಗೆ ತಿನ್ನೋಕ್ಕೆ ಉಣ್ಣೋಕ್ಕೆ ಜೀವನಕ್ಕೆ ಒಂದು ಆಧಾರಿತವಾಗಿ ಇಂಥ ಸತ್ತ ತಂದೆ ತಾಯಿ, ಕೆಲವ್ರಿಗೆ ತಂದೆ ಇಲ್ಲ, ತಾಯಿ ಒಬ್ಬರೇ ಇದ್ದಾರೆ, ಇನ್ನು ಇರಳಿಲಿ ಒಬ್ಬನೇ ಮಗ, ಮಗ ದುಡ್ಡು ಸಾಕ್ತಾನೆ ಅಂತ ಅವ್ರು ಯೋಚನೆ ಮಾಡಿದರು. ಆಗುತ್ತಾ? ಮಗನೇ ಸತ್ಮೇಲೆ ಏನು ಮಾಡೋದು? ಆಗ್ಬಾರ್ದಾಯ್ತು, ಆಗಿ ಹೋಗಿದೆ. ಮುಂದಾದರೂ ಸರ್ಕಾರಕ್ಕೆ ನಿಮ್ಮ TV ಕಡೆಯಿಂದ ಆಗಲಿ, ಈ ಸಚಿವರುಗಳಿಂದ ಆಗಲಿ, ಬಡವ್ರ ಮಕ್ಕಳು ಸತ್ತಾಗ ಇದು ಮಕ್ಳದ್ದು ಏನಾದ್ರು ತಪ್ಪಿದೆಯಾ? ಮಕ್ಳದ್ದು ಏನಾದ್ರು ತಪ್ಪಿದ್ದು ಈ ರೋಡ್
ಎಲ್ಲ ಎಲ್ಲೋ ಮಧ್ಯ ರಸ್ತೆಯಲ್ಲಿ ನಿಂತ್ಕೊಂಡಿದ್ದಾರೆ ಅನ್ನೋದಕ್ಕಿಂತ ಇಲ್ಲಿ ಪಕ್ಕದಲ್ಲಿ ನಿಂತಿರೋರಿಗೆ ಆಗಿರೋದು.
ಒಂದು ರಸ್ತೆ ಇದು ಕ್ಲೋಸ್ ಮಾಡಿದ್ದಾರೆ,
ಮತ್ತೆ ಇನ್ನೊಂದು ಈವನ್ ಕ್ಲೋಸ್ ಮಾಡಿದ್ದಾರೆ.
ಈ ರಸ್ತೆ ಕ್ಲೋಸ್ ಮಾಡಿದ್ದಾರೆ. ಈ ಹುಡುಗರು ಏನಾದರೂ ನಮ್ಮ ಸ್ಥಳೀಯ ಹುಡುಗರು ಇಲ್ಲ ಗಲಾಟೆ ಮಾಡ್ಕೊಂಡು ಏನಾದ್ರು ಆ ರೋಡಿಗೆ ಹೋಗಿದ್ದಾರಾ? ಇಲ್ಲ ಕುಡ್ದು ಹೊಡೆದಾಡಿದಾರ? ಏನಾರು ಆ ಥರ ಸಮಸ್ಯೆ ಇದ್ರೆ ಈ ಮಕ್ಳಿಗೆ ಏನೂ ಕೊಡೋದು ಬೇಡ. ಏನೂ ಮಾಡದೇ ಇರೋಂಥ ಸಣ್ಣ ಸಣ್ಣ ಮಕ್ಕಳಿಗೆ ಅವು ಜೀವನದಲ್ಲಿ ಇನ್ನೂ ಏನೇನು ಆಗ್ತಿದ್ರೋ ಗೊತ್ತಿಲ್ಲ. ಇವ್ರು 5 ಲಕ್ಷದಿಂದ ಏನು ಜೀವನ ಸಾಕ್ತಿದ್ದಿಲ್ಲ, ಅವ್ರು ಇದ್ದಿದ್ರೆ ಇದ್ರ 10 ಪಟ್ಟು ದುಡಿಯೋರು.
ಕೊಡಕ್ಕಿಲ್ಲ ಅಂತವ್ರು ಅಂತಿದ್ರಲ್ಲ.
ಹಾಂ, 10 ಪಟ್ಟು ದುಡಿಯೋರು. ಆ ದುಡ್ಡಿಗೆ, ಆ ದುಡ್ಡು ಅಂದರೆ ಆ ಸತ್ತ ಹೆಣದ ಮೇಲೆ ದುಡ್ಡು ನಾವು ಮಾಡ್ತಾ ಇಲ್ಲ. ಈಗ ಒಬ್ಬ ಮನೇಲಿ ಒಬ್ಬ ಹುಡುಗ ಸತ್ರೆ ಬಾಕಿಯವರೆಲ್ಲ ಸಾಯ್ಬೇಕಂಗಾರೆ ಅವ್ರ ಜೀವನ ಬೇಡವಾ? ಮಗ ಇದ್ದಿದ್ರೆ ಇವ್ರನ್ನ ಯಾರು ಕೇಳ್ತಿದ್ರಾ? ಆದ್ದರಿಂದ ದಯವಿಟ್ಟು ನೀವು ನಿಮ್ಮ TV ಮುಖಾಂತರ ಆಗಲಿ, ಏನೇ ಮುಖಾಂತರ ಆಗಲಿ ಸರ್ಕಾರಕ್ಕೆ ಒತ್ತಡ ತಂದು ಆ ಮಕ್ಕಳಿಗೆ ಏನಾದರೂ ಹೋಗಿರೋದ್ರಿಂದ ಅವ್ರ ತಂದೆ ತಾಯಿ ಜೀವನಕ್ಕಾದರೂ ಒಂದು ದಾರಿ ಮಾಡ್ಕೊಡೋಕೆ ಹೇಳಿ. ಅದೇ ರೀತಿ ನ್ಯಾಷನಲ್ ಹೈವೇ ಅಂದರೆ ನ್ಯಾಷನಲ್ ಹೈವೇ ಥರನೇ ಇರಬೇಕು. ಇನ್ನು ಮತ್ತೆ ನ್ಯಾಷನಲ್ ಹೈವೇ ಅಂತ ಹೆಸ್ರು ಹಾಕ್ಬೇಕು ಇದಕ್ಕೆ.
ಹಂಪ್ಸ್ ಈಗ ಹಾಕಿರೋದು ಅದು.
ಈಗ ನಿನ್ನೆ ಹಾಕಿರೋದದು, ಮೊನ್ನೆ ಪ್ರೊಟೆಸ್ಟ್ ಮಾಡಿ ಎಲ್ಲ ಈಗಲೂ ಹಾಕ್ತವ್ರೆ, ಅಲ್ಲಿ ಹೋಗಿ ನೋಡಿ. ಮುಂದೆ ಇದೇ ಒಂದು 5 ಕಿಲೋಮೀಟ್ರ್ ಮುಂದೆ ಕಿತಾನಗಡಿ ಅಂತ ಐತೆ, ಅಲ್ಲಿ IPS ಅಧಿಕಾರಿ ಸತ್ತೋದ್ರು.
ಆದರೂ ಇವ್ರು ಅಂಶ ಹಾಕಿಲ್ಲ. ಹಿಂಗಾದ್ರೆ ಹೆಂಗೆ ಮುಂದಕ್ಕೆ? ಇವ್ರಿಗೇನು ಗೊತ್ತಾ, 9 10 ಹೆಣ ಸತ್ತ ಮೇಲೆಲ್ಲ ಅಂಶ ಹಾಕೋದು, ಇಂಥರ ಇದಾದಾಗ ಈ ಮಾಡಿಕೊಡ್ಬೇಕು. ಆಮೇಲೆ ದಯವಿಟ್ಟು ಯಾರು ಯಾರ ಮೇಲೂ ಹೊಣೆಯಲ್ಲ, ಇದು ಅಧಿಕಾರಿಗಳೇ ಆಗಲಿ ಯಾರೂ ಹೊಣೆಯಲ್ಲ. ಆಕಸ್ಮಿಕ ಆಗಿದ್ರೆ ಯಾರು ಏನು ಮಾಡೋಕ್ಕಾಗುತ್ತೆ? ಮಾತಾಡ್ತಾ ಇದೀವಿ, ಆ ಕಡೆಯಿಂದ ಬಂದು ಲಾರಿ ಹೊಡೀತು, ಇದಕ್ಕೆ ಯಾರು ಹೊಣೆ?
ಹೌದು ಹೌದು, ಯಾರು ರೆಸ್ಪಾನ್ಸಿಬಲ್ ಆಗಕ್ಕೆ ಬರಲ್ಲ.
ಇನ್ನೇನು ತೀರ್ಮಾನ ಮಾಡ್ತೀಯಲ್ಲ
ಬಟ್ ಆದ್ರೆ ಚಾಲಕರ ನಿರ್ಲಕ್ಷ್ಯನೂ ಕೂಡ ಇದೆ, ಅದನ್ನ ನಾವು ಇಲ್ಲ ಅನ್ನಕ್ ಬರೋದಿಲ್ಲ.
ನೋಡಿ, ಆ ಚಾಲಕಂದೇನು ಅವನಲ್ಲಿ ಆ ಗಾಡಿ ಟಚ್ ಮಾಡ್ಕೊಂಡ್ ಬಂದಿಲ್ಲ ಅಂದರೆ ಇಲ್ಲಿ ಸ್ಲೋ ಆಗಿ ಹೋಯ್ತಿದ್ದ. ಅವನು ಪೊಲೀಸ್ನವ್ರ ಕೈ ಹೊಡೆದಾಗ ಅವನು ಎದುರಿದ್ದಾನೆ, ಅವರು ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ, ನಾನು ಹಿಡಿಯೋಕೆ ಬಂದು ನಿಂತಿದ್ದಾರೆ ಅಂತ. ಆದ್ರಿಂದ ಅವನು ಇನ್ನೂ ಗಾಡಿ ರೇಸ್ ಮಾಡ್ದ. ಚಾಲಕನಿಂದಲೇ ಇವತ್ತಿದೆಲ್ಲ ಕಾರಣ ಆಗಿರೋದು.
ಓಕೆ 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 ಬಟ್ ಆದ್ರೆ ಅಲ್ಲಿ ಅವ್ನು ಗಾಡಿ ತಿರುಗಿಸ್ಬಾರ್ದಿತ್ತು ಅಂತ, ಇಲ್ಲೂ ಒಂದು ಬೈಕಿಗೆ ಹೊಡಿತಾನ ಅವನು.
ನೋಡಿ, ನಾವು ಇವಾಗ ಇಲ್ಲಿ ನಿಂತು ಏನು ಬೇಕಾದ್ರೆ ಹೇಳ್ಬೋದು.
ಹಾಂ,
ಆ ಚಾಲಕನ ಮೈಂಡಲ್ಲಿ ಏನಿತ್ತು ನಿಮಗೆ ಗೊತ್ತಾ, ನಮಗೆ ಗೊತ್ತಾ? ಯಾರನ್ನೋ ಕಾಪಾಡ ಬೈಕನಿಗೆ ಹೊಡೆದ್ನಲ್ಲ ಗಾಬರಿಯಿಂದ ತಿರುಗಿಸಿರ್ಬೋದು ಅವನು. ಅದೇ 20-30 ಅದೇ ಇವತ್ತು ಹಾಕಿದ್ರಲ್ಲ ಅಂಶು, ಅದೇ ಅವತ್ತಿದ್ದಿದ್ರೆ ಅವ್ನು ಬರ್ತಿದ್ನಾ? ಇದಕ್ಕೆ ಸರ್ಕಾರನೇ ಕಾರಣ. ಸರಿ, ಧನ್ಯವಾದಗಳು.
ಓಕೆ ಸರ್. ಸರ್, ನೀವು ಹೇಳ್ತಾ ಇದ್ರಿ ಇಲ್ಲಿ ಪಕ್ಕದಲ್ಲೆಲ್ಲ ಆಲ್ಮೋಸ್ಟ್ ಆಲ್ ಸ್ಟೂಡೆಂಟ್ಸ್ಗಳೇ ನಿಂತಿದ್ರು ಅಂತ. ಎಲ್ಲ ಇಲ್ಲಿ ಊರಿನವರೇ, ನಿಮಗೆ ಗೊತ್ತಿರೋ ಹಾಗೆ ಎಲ್ಲರೂ ಕೂಡ ಆಲ್ಮೋಸ್ಟ್ ಆಲ್ ಗಣೇಶನ್ ಪ್ರೊಸೆಷನ್ ಹೋಗ್ಬೇಕಾದ್ರೆ ಇನ್ನೊಂದು 10 ನಿಮಿಷ ಇತ್ತು ಅಂತ ಹೇಳ್ತಾ ಇದ್ರು.
ಸರ್. ಇನ್ನು 10 ಏನು ಕೆನರಾ ಬ್ಯಾಂಕ್ ಇದೆ ಸರ್ ಮುಂದೆ, ಇನ್ನು ಇನ್ನೊಂದು 10 ಮೀಟ್ರು ಇಲ್ಲ ಮುಂದಕ್ಕೆ ಪಾಸಾಗಿದ್ರೆ DJ stop ಆಗೋದು ಸರ್.
ಮುಗಿಯಕ್ಕೆ ಬಂದ್ರು
ಅಷ್ಟರಲ್ಲಿ ಅವಘಡ ಆಯಿತು. ಅಲ್ಲಿಗೆ DJ stop, ಆ ಸರ್ಕಲ್ಗೆ DJ stop. ಇನ್ನೇನು ಇನ್ನೊಂದು 10 ಮೀಟ್ರು ಇಲ್ಲ ಅಲ್ಲಿಂದ ಮುಂದಕ್ಕೆ, ಅಷ್ಟರೊಳಗೆ ಈ ಥರ ಆಗೋಗ್ಬಿಡ್ತು
ಆ ತಕ್ಷಣಕ್ಕೆ ಸಿಕ್ನ ಅಥವಾ ಇಲ್ಲಿ ತಪ್ಪಿಸ್ಕೊಂಡು ಓಡ್ಲಿಕ್ಕೆ ಹೋದ್ಮೇಲೆ ಹಿಡಿದ್ರು?
ಸರ್. ಅವನು ಆಲ್ರೆಡಿ ಡ್ರೈವರ್ ಸಿಕ್ಕಿಲ್ಲ ಸರ್, ಇಲ್ಲಿ ಸಿಕ್ಕಲಿಲ್ಲ. ಯಾವಾಗ ನೆಗ್ದ ಅಂತ ಗೊತ್ತಿಲ್ಲ. ಅದ್ರೊಳಗಡೆ ಒಬ್ಬನೇ ಮಲಗಿದ್ದು, ಅವನೊಬ್ಬನೇ ಸಿಕ್ಕಿದ್ದು. ಅವನೊಂದು ತಲೆ ಕೇಳಿಸ್ಕೊಳ್ಳೋಕ್ಕೂ ಭಾಳ ಹರಸಾಹಸ ಮಾಡ್ದೋ. ಅದ್ರೊಳಗೆ ಮಲ್ಕೊಂಡು ಒದಾಡ್ತಾ ಇದ್ದ ಅವನು. ಅವ್ನಿಗೆ ಏನಾಗಿತ್ತೋ ಬಿಟ್ಟಿದ್ದೋ ನಾವು ಗೊತ್ತಿಲ್ಲ. ಒಟ್ಟಿಗೆ ನೋಡ್ದೋ, ಅದ್ರ ಹತ್ರಕ್ಕೆ ಹೋಗಿ ಬಗ್ ನೋಡೋ ಅಷ್ಟು ಆಗಲಿಲ್ಲ, ಕ್ರೌಡ್ ಜಾಸ್ತಿ ಆಯಿತು. ಈ ಎಳ್ಕೊಳ್ಳೋಕ್ಕೂ ಇಳಿಲಿಲ್ಲ ಅವ್ನು ಸಡನ್ನಾಗಿ. ನಾವೇ ಇಲ್ಲಿದ್ದ ಹುಡುಗರೆಲ್ಲ ಸೇರ್ಕೊಂಡು ಒಂದು 4-5 ಜನ ತಲೆ ಇಳಿಸ್ಕೊಂಡ್ರು. ಪೊಲೀಸರು ಅವ್ನಿಗೆ ಯಾರಿಗೂ ಹೊಡಿಯೋಕೆ ಬಿಡಲಿಲ್ಲ. ಅವರೇ ಪೊಲೀಸ್ನವ್ರು ಕರ್ಕೊಂಡು ಜೀಪಿಗೆ ಕೂರಿಸ್ಕೊಂಡು ಕರ್ಕೊಂಡು ಹೋದ್ರು.
ಒಂದಿಷ್ಟು ಜನ ಹೊಡೆದ್ರು ಅಂತ ಕೇಳ್ಪಟ್ಟೆ.
ಇಲ್ಲ ಸರ್, ಯಾರೂ ಹೊಡಿಲಿಲ್ಲ. ಆಕಸ್ಮಿಕ ಯಾರೋ ಒಬ್ಬ ಆ ಕಡೆ ಈ ಕಡೆ ದೂಕಾಡ್ದ ಕೈ ಪೈ ಏಟಾಗಿರ್ಬೋದು, ಹೊಡಿಲೇಬೇಕು ಇವನಿಗೆ ಅಂತ ಉದ್ದೇಶಪೂರ್ವಕವಾಗಿ ಯಾರೂ ಹೊಡಿಲಿಲ್ಲ ಸರ್.
ನೋಡ್ದಾಗ ಏನೋ ಕುಡ್ದಿದ್ದ ಅಂತ ಅನ್ಸದ ಏನಾದ್ರು ಡ್ರಿಂಕ್ಸ್ ಮಾಡಿದ್ದ
ಏನು ಅಂತ ಅವನ ಜ್ಞಾನನೇ ಇರಲಿಲ್ಲ ಸರ್. ಆ ಥರ ಡೌ ಮಾಡ್ತಿದ್ದ. ಅವ್ನು ಡೌ ಮಾಡಿದ್ನೋ ಇಲ್ಲ ಫ್ಯಾಕ್ಟ್ ಆ ಥರ ಆಗಿತ್ತೋ ಏನೋ ಗೊತ್ತಿಲ್ಲ ನಮಗೆ. ಒಟ್ಟಿಗೆ ಅವ್ನು ನಿಂತ್ಕೊಳ್ಳೋ ಪೊಸಿಷನಲ್ಲಿ ಇರಲಿಲ್ಲ ಆಗ. ಪೊಲೀಸ್ನವ್ರು ಹಿಡ್ಕೊ ಹೋಗ್ಬಿಟ್ಟು ಗಾಡಿಗೆ ಹಾಕೊಂಡು ಕರ್ಕೊಂಡು ಹೋದ್ರು ಅಷ್ಟೇ. ಗಾಡೀಲಿ ಕೂರಿಸ್ಕೊಂಡ್ರು, ಯಾರೂ ಹೊಡೆಯೋಕೆ ಬಿಡಲಿಲ್ಲ. ಆಕಸ್ಮಿಕ ಅದೇ ದೂಕಾಡ್ತಲ್ಲಿ ಎಲ್ಲ ತಳ್ಳಾಡಿದಾರೆ ಹೊರತು ಅವ್ನಿಗೆ ಯಾರೂ ಹೊಡಿಲಿಲ್ಲ ಡ್ರೈವರ್ಗೆ.
ಏನೋ ತಪ್ಪಾಯ್ತು ತಪ್ಪಾಯ್ತು ಅನ್ನೋ ಥರ ಕೇಳ್ಕೊಳ್ಳೋದು ಅಥವಾ ಏನೋ ಸುಮ್ಮನೆ ಒಂಥರ
ಆ ಥರ ಏನೂ ಮಾತಾಡಲಿಲ್ಲ ಅವನು, ಸುಮ್ಮನೆ ಮಾತೇ ಆಡಲಿಲ್ಲ ಅವನು. ಹೌದು, ಅವ್ನು ಡ್ರೈವರು ಅಂತನೂ ಗೊತ್ತಿಲ್ಲ, ಇಲ್ಲ ಕಂಡಕ್ಟ್ರು ಅಂತನೂ ಗೊತ್ತಿಲ್ಲ, ಇಲ್ಲ ಸ್ನೇಹಿತ ಅದ್ರೊಳಗೆ ಮಲಗಿದ. ಒಟ್ಟಿಗೆ ಗಾಡಿ ಒಳಗೆ ಮಲಗಿದ್ದ ಅವನಷ್ಟೇ ಬೇಗ ತಳಗಡೆ. ಅವ್ನು ಅವನಾಗೂ ಇಳಿಲಿಲ್ಲ, ಇದ್ದವರೇ ಇಳಿಸ್ಕೊಂಡ್ರು, ಡೋರ್ ತೆಗೆದು ಎಳ್ಕೊಂಡ್ರು ನಾವು ತಳಿಕೆ ಅವನು.
Okay, thank you.
Thank you sir.
ಸ್ನೇಹಿತರು ನೋಡಿದ್ರಲ್ವಾ, ಒಟ್ಟಾರೆಯಾಗಿ ಈಗ 10 ಜನರು ಬಲಿ ತೆಗೆದುಕೊಂಡಿರ್ತಕ್ಕಂಥ ಟ್ಯಾಂಕರ್ ಅಂದ್ರೆ ಸಾರಿ ಕ್ಯಾಂಟರ್ ನಿಮಗೆ ಗೊತ್ತಿದೆಯಲ್ಲ, ಆ driver bhuvanesh ಅವನನ್ನು ಕೂಡ ಇಲ್ಲಿ ಥಳಿಸ್ಲಿಕ್ಕೆ ಅಂತ ಮುಂದಾದರೂ ಪೊಲೀಸ್ನವ್ರು ರಕ್ಷಣೆ ಮಾಡಿ ಆತನನ್ನು ಹಾಸ್ಪಿಟ್ಲಿಗೂ ಕೂಡ ಕರ್ಕೊಂಡು ಹೋದ್ರು, ವಶಕ್ಕೂ ಕೂಡ ಪಡೆದ್ರು. ಈಗಾಗಲೇ ನಿಮಗೆ ಗೊತ್ತಿರೋ ಹಾಗೆ ಆ ಕ್ಯಾಂಟರ್ನು ಕೂಡ ವಶಕ್ಕೆ ಪಡೆಯಲಾಗಿದೆ. ಇದಾದಮೇಲೆ ಯಾವಾಗಲೂ ಕೂಡ ಅವಘಡಗಳು ಸಂಭವಿಸಿದ ಮೇಲೆ ನಮ್ಮ ಸರ್ಕಾರಗಳು ಎಚ್ಚೆತ್ಕೊಳ್ಳೋದು ಅನ್ನೋದು ಗೊತ್ತಿದೆ. ಈಗಾಗಲೇ ಇಲ್ಲಿ ಒಂದು ಹಂಸನ್ನು ಕೂಡ ಹಾಕಲಾಗಿದೆ. ಈ ಭಾಗದಲ್ಲಿ ಒಂದು ಹಂಸು ಮತ್ತು ಆ ಕಡೆಯಿಂದ ಲೆಫ್ಟ್ ಸೈಡಿಂದ ಬರ್ತಾ ಇದೆಯಲ್ಲ, ಅಲ್ಲೊಂದು ಲಾರಿ ಬರ್ತಾ ಇದೆಯಲ್ಲ ನಿಮಗೆ, ಸಾಯಿ ಮಾರುತಿ ಅನ್ನೋ ಲಾರಿ, ಅಲ್ಲೂ ಕೂಡ ಮತ್ತೊಂದು ಹಂಸನ್ನು ಹಾಕಲಾಗಿದೆ. ಸ್ನೇಹಿತರೆ, ನಿನ್ನೆ ಚಂದನ್ ಅನ್ನೋ ವ್ಯಕ್ತಿ ಹಾಸ್ಪಿಟ್ಲಲ್ಲೂ ಕೂಡ ಅಡ್ಮಿಟ್ ಆಗಿದ್ದ, ಸಾವು ಬದುಕಿನ ನಡುವೆ ಹೋರಾಡ್ತಾ ಇದ್ದ. ಅವನಿಗೂ ಕೂಡ ಬ್ರೈನ್ ಡೆಡ್ ಆಗಿ ಆತನು ಕೂಡ ಮರಣವನ್ನಪ್ಪಿದ್ದಾನೆ. ಅವನು ಕೂಡ ಭಾರತ ಲೋಕಕ್ಕೆ ಪಯಣವನ್ನು ಬೆಳೆಸಿದ್ದಾನೆ. ಹಾಗಾಗಿ ಒಟ್ಟು 10 ಜನರು ಬಲಿಯಾಗಿರ್ತಕ್ಕಂಥದ್ದು, ಒಂದು 20ರಿಂದ 25 ಜನಕ್ಕೆ ಗಂಭೀರ ಗಾಯಗಳಾಗಿದ್ದಾವೆ. ಇಲ್ಲಿನ ಜನರು ಹೇಳೋ ರೀತಿಯಾಗಿ ನೋಡಿ, ನಮಗೆ ನ್ಯಾಷನಲ್ ಹೈವೇ ಅಂದರೆ ಒಂದು ಪ್ರೊಸೀಜರ್ ಇರುತ್ತೆ. ನಾವು ಟ್ಯಾಕ್ಸನ್ನು ಕಟ್ತೀವಿ, ಟೋಲ್ ಗೇಟ್ ಹಣವನ್ನು ಕಟ್ಟಿಸ್ಕೊಳ್ತೀವಿ. ಇದಕ್ಕೊಂದು ಸರ್ವಿಸ್ ರೋಡ್ ಅಂತ ಇದ್ದಿದ್ರೆ ನಾವು ಈ ಮೇಯ್ನ್ ರೋಡಲ್ಲಿ ಈ ಥರದ ಒಂದು ಕಾರ್ಯಕ್ರಮವನ್ನು ಸೆಲೆಬ್ರೇಟ್ ಮಾಡೋ ಅಗತ್ಯವೇ ಇರಲಿಲ್ಲ, ಸರ್ವಿಸ್ ರೋಡಲ್ಲಿ ಮಾಡ್ಕೊಳ್ತಾ ಇದ್ವಿ. ಏನೇ ಇರಲಿ, ಎಲ್ಲೇ ಮಾಡಲಿ, ಒಂದು ಚಾಲಕನ ಎಡವಟ್ಟು ಕೂಡ ಕಾರಣ. ಆತ ಎಲ್ಲೋ ಇನ್ನೊಂದು ಕಡೆ ಅಲ್ಲಿ ಒಂದು ವೆಹಿಕಲನ್ನು ಟಚ್ ಮಾಡ್ದ ಅನ್ನೋ ಕಾರಣಕ್ಕೆ ಪೊಲೀಸ್ನವರನ್ನು ಅಡ್ಡಿಸ್ಕೊಂಡು ಬಂದರು. ಅದಕ್ಕೋಸ್ಕರ ಅವನು ತುಂಬ ಸ್ಪೀಡಾಗಿ ಬಂದ, ಅದಕ್ಕೋಸ್ಕರವಾಗಿ ಈ ಥರದ ಘಟನೆ ಇಲ್ಲಿ ನಡೀತು. ಇಲ್ಲದೇ ಇದ್ದಿದ್ರೆ ಹಂಪ್ಸ್ ಇದ್ದಿದ್ರು ಸ್ಲೋ ಆಗ್ತಿತ್ತು ಅನ್ನೋ ರೀತಿಯಾಗಿ ನೋಡಿ, ನೀವು ಹಂಸನ್ನು ಗಮನಿಸ್ತಾ ಇದ್ದೀರಿ. ಈಗಾಗಿರ್ತಕ್ಕಂಥ ಹಂಪ್ಸ್ ಇದಕ್ಕಿಂತ ಆ ಕಡೆ ಇದೇ ಮೇನ್ ರೋಡಲ್ಲಿ ಹೊಳೆ ನರಸೀಪುರದ ಎಲ್ಲ ರಸ್ತೆಗಳಲ್ಲೂ ಕೂಡ ಹಂಪ್ಸ್ಗಳನ್ನು ಮಾಡ್ಕೊಂಬರ್ತಿದಾರಂತೆ. ಅದು ಕೂಡ ಒಂದು ಸ್ಟ್ರೈಕ್ ಆದಮೇಲೆ. ಸ್ನೇಹಿತರೆ, ಈ ಘಟನೆಗೆ ಸಂಬಂಧಪಟ್ಟ ಹಾಗೆ ನಾವು ಎಷ್ಟೇ ಮಾತಾಡ್ತಾ ಹೋದರೂ ಕೂಡ ಪ್ರತಿ ಬಾರಿಯೂ ಈ ಥರದ ಒಂದಿಲ್ಲೊಂದು ಘಟನೆಗಳನ್ನು ನೋಡ್ತಾ ಇರ್ತೀವಿ, ಕೇಳ್ತಾ ಇರ್ತೀವಿ. ಆದರೆ ಕೆಲವೊಂದು ಮುನ್ನೆಚ್ಚರಿಕೆಗಳನ್ನು ತೆಗೆದುಕೊಳ್ಬೇಕಾಗತ್ತೆ. ಆದರೆ ವಿದ್ಯಾರ್ಥಿಗಳ ಜೀವ ಹೋದ ಜೀವ ಮತ್ತೆ ಬರ್ಲಿಕ್ಕೆ ಸಾಧ್ಯವೇ ಇಲ್ಲ. ಅವ್ರ ಕುಟುಂಬದ ನೋವು, ಏನೆಲ್ಲ ಕನ್ಸು ಕಂಡಿದ್ರು ಅವ್ರನ್ನ ಮಾತನಾಡಿಸೋ ಪ್ರಯತ್ನವನ್ನು ಪೋಣ. ಅವರ ನೋವಿನಲ್ಲಿ ನಾವು ಕೂಡ ಸ್ವಲ್ಪ ಅವರ ನೋವನ್ನು ಕಡಿಮೆ ಮಾಡುವ ಪ್ರಯತ್ನವನ್ನು ಕೂಡ ಮಾಡೋಣ ಅಂತ ಹೇಳ್ತಾ ನೋಡೋಣ, ಮುಂದೆ ಅವರ ಗ್ರಾಮಗಳಿಗೆ ಹೋಗೋ ಪ್ರಯತ್ನ ಮಾಡೋಣ. ಸ್ನೇಹಿತರೆ, ಇನ್ನಷ್ಟು ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದ.